ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ನಾನು Soumya. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇಲ್ಲಿ ನಾನು ಅಲಸಂದೆ ಕಾಳು ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಅಂತ ಅಲಸಂದೆ ಕಾಳನ್ನು ನೀರಲ್ಲಿ ನೀಟಾಗಿ ವಾಶ್ ಮಾಡಿ ಕುಕ್ಕರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಬೇಯಲಿಕ್ಕೆ ಅಂತ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಸ್ಟವ್ ಮೇಲೆ ಇಟ್ಕೊಂಡು ಒಂದು ಎರಡು ವಿಸಿಲ್ ಕೂಗಿಸ್ಕೊಳ್ತೀನಿ. ನಾನು ಧನುರ್ಮಾಸ ಪೂಜೆನ ಮಾಡ್ಕೊಳ್ಳೋದಕ್ಕೆ ಅಂತ ಐದು ಗಂಟೆಗೆ ಎದ್ದಿದ್ದೆ ಫ್ರೆಂಡ್ಸ್. ತುಂಬ ಚಳಿ ಇದೆ ಇತ್ತೀಚೆಗೆ, ಅಂದರೆ ಒಂದು ವಾರದಿಂದ ತುಂಬ ಚಳಿ ಅನ್ನಿಸ್ತಾ ಇದೆ ನಮಗೆ. ಅಂದರೆ ಮೊದಲೆಲ್ಲ ಅಂದರೆ ಧನುರ್ಮಾಸದ ಪ್ರಾರಂಭದಲ್ಲಿ ಅಷ್ಟೊಂದು ಚಳಿ ಇರಲಿಲ್ಲ, ಆದರೆ ಇವಾಗ ಇತ್ತೀಚೆಗೆ ಒಂದು ವಾರದಿಂದ ಏನೋ ಸ್ವಲ್ಪ ತುಂಬಾ ಚಳಿ ಅಂತ ಅನ್ನಿಸ್ತಾ ಇದೆ. ಹಾಗೆಯೇ ತಣ್ಣನೆ ಗಾಳಿ ಬೀಸುತ್ತೆ ನೋಡಿ ಫ್ರೆಂಡ್ಸ್, ಅದು ಕೂಡ ತುಂಬಾ ಡೇಂಜರಸ್ ಅಂತ ಹೇಳ್ತೀನಿ. ಯಾಕೆಂದರೆ ಆ ಥರ ಗಾಳಿ ನಮಗೆ ಒಂದೊಂದು ಸರಿಗೆ ಅದು ನಮ್ಮ ಆರೋಗ್ಯಕ್ಕೆ ಹೊಂದ್ಕೊಳ್ಳಲ್ಲ. ಸೊ ಅದರಿಂದ ಶೀತ ಕೂಡ ಆಗೋ ಚಾನ್ಸಸ್ ಇದೆ. ಹಾಗೆಯೇ ಹುಷಾರು ತಪ್ಪೋ ಜ್ವರ, ಕೆಮ್ಮು, ನೆಗಡಿ ಆಗೋ ಚಾನ್ಸಸ್ ಕೂಡ ಇದೆ. ಸೊ ಅದರಿಂದ ನಾವು ತುಂಬಾ ನಾವು ಸ್ವೆಟರ್ ಎಲ್ಲ ಹಾಕ್ಕೊಂಡು ಸ್ವಲ್ಪ ನಮ್ಮನ್ನು ನಾವೇ ಬೆಚ್ಚಗೆ ಇಟ್ಕೋಬೇಕು ಅಂತ. ಒಂದು ಎಂಟು ಗಂಟೆ ಎಂಟೂವರೆವರೆಗೂ ನಾನಂತೂ ಸ್ವೆಟ್ರು ಮತ್ತು ಸ್ಕಾರ್ಫ್ನ ಬಿಚ್ಚೋಕ್ಕೆ ಹೋಗಲ್ಲ ಫ್ರೆಂಡ್ಸು. ಅಷ್ಟೊಂದು ಚಳಿ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಸೂರ್ಯನ ಬೆಳಕು ನಮ್ಮ ಮೇಲೆ ಬೀಳೋವರೆಗೂ, ಅಂದರೆ ಸೂರ್ಯನ ಶಾಖ ಸ್ವಲ್ಪ ಬಿಸಿಲು ಬರೋವರೆಗೂ ನನಗೆ ಸ್ವೆಟ್ರನ್ನ ಬಿಚ್ಚೋಕ್ಕೆ ಆಗೋಲ್ಲ. ಯಾಕಂದರೆ ಇವಾಗ ತಾನೇ ಹುಷಾರು ತಪ್ಪಿ ಇವಾಗ ತಾನೇ ಚೇತರಿಸ್ಕೊಳ್ತಾ ಇದ್ದೀವಿ, ಮತ್ತೆ ಹುಷಾರು ತಪ್ಪಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ ಫ್ರೆಂಡ್ಸು. ಅದಕ್ಕೋಸ್ಕರ ನಮ್ಮ ಗಿಡದಲ್ಲಿ ಹಿತ್ತಲವರೆಕಾಯಿ ಸಹ ಬಿಟ್ಟಿತ್ತು, ಅದನ್ನು ಕಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ ಸಾಂಬಾರಿಗೆ ಅಂತ. ಹಾಗೆಯೇ ಇಲ್ಲಿ ಒಂದು ಮೂರು ಟೊಮೊಟೊನ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಿತ್ತಲವರೆಕಾಯಿ ಅಂತ ಗೊತ್ತಿರ್ಬೋದು ಫ್ರೆಂಡ್ಸ್ ನಿಮಗೆ, ಅಂದರೆ ಹಳ್ಳಿಗಳಲ್ಲಿ ಸಿಗುತ್ತೆ ಹಿತ್ತಲವರೆಕಾಯಿ ಅಂತ. ಅದು ತುಂಬಾ ಟೇಸ್ಟ್ ಕೊಡುತ್ತೆ ಸಾಂಬಾರಿಗೆ, ಬೇಳೆ ಸಾಂಬಾರಿಗೆ, ಹಾಗೆಯೇ ಅಲಸಂದೆ ಕಾಳು ಹಾಗೆಯೇ ಹಸ್ರು ಕಾಳು ಸಾಂಬಾರಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅದನ್ನು ಹಾಕಿ ಸಾಂಬಾರು ಮಾಡಿಕೊಂಡ್ರೆ. ಸೊ ನಾನು ಈ ಥರ ಹಿತ್ತಲವರೆಕಾಯಿನ ಉಪಯೋಗಿಸ್ಕೊಂಡು ಸಾಂಬಾರು ಮಾಡ್ತೀನಿ ಅಂತ ಅಂದರೆ ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ ಆ ಥರ ತರಕಾರಿಗಳನ್ನ ಯೂಸ್ ಮಾಡಲ್ಲ. ಅಂದರೆ ಆ ಥರ ತರಕಾರಿಗಳನ್ನ ಬ ಅಲಸಂದೆ ಕಾಳನ್ನು ಹಾಕ್ಕೊಂಡು ಸಾಂಬಾರು ಅದೊಂಥರ ಸಾಂಬಾರಾಗುತ್ತೆ, ಆ ಥರ ಮಾಡ್ಕೋಬೋದು. ಆದರೆ ಇವಾಗ ನಾನು ಹಿತ್ತಲವರೆಕಾಯಿನ ಹಾಕ್ಕೊಂಡಿರೋದ್ರಿಂದ ಪ್ಲೇನಾಗಿ ಜಾಸ್ತಿ ಏನೂ ಹಾಕೋಕ್ಕೆ ಹೋಗಲ್ಲ. ಸೊ ಎಲ್ಲ ಸಾಂಬಾರಿಗೂ ಎಲ್ಲನೂ ಹಾಕಬೇಕು ಅಂತ ಏನಿಲ್ವಲ್ಲ ಫ್ರೆಂಡ್ಸ್. ಸೊ ಅಂದರೆ ಈ ಥರ ಹಿತ್ತಲವರೆಕಾಯಿ ನಾವು ಕಾಳಿಗೆ ಹಾಕಿ ಸಾಂಬಾರು ಮಾಡ್ಕೋತೀವಿ ಅಂದರೆ ಜಾಸ್ತಿನೇ ಅದು ರುಚಿ ಕೊಡುತ್ತೆ. ಸೊ ಅದಕ್ಕೋಸ್ಕರ ಬೇರೆ ತರಕಾರಿಗಳನ್ನ ಉಪಯೋಗಿಸ್ಬೇಕು ಅನ್ನೋ ನೆಸೆಸಿಟಿ ನಮಗಿರಲ್ಲ. ಸೊ ಅದರಿಂದ ಇಲ್ಲಿ ನಾನು ಪ್ಲೇನಾಗಿ ಹಿತ್ತಲವರೆಕಾಯಿ ಮತ್ತು ಟೊಮೊಟೊ ಅಷ್ಟೇ. ಸೊ ಅಷ್ಟನ್ನು ಹಾಕ್ಕೊಂಡು ಅಲಸಂದೆ ಕಾಳು ಸಾಂಬಾರನ್ನ ಇಲ್ಲಿ ಮಾಡ್ಕೊಳ್ತೀನಿ.
ಚಳಿಗಾಲ ಬಂದಾಗ ನಾವು ಏನಪ್ಪ ಇಷ್ಟೊಂದು ಚಳಿ ಆಗ್ತಾಯಿದೆಯಲ್ಲ ಅಂತ ಅಂತೀವಿ. ಹಾಗೆಯೇ ಬಂತಲ್ಲ ಬೇಸಿಗೆ ಕೆಟ್ಟ ಬಿಸಿಲು ಅಂತ ಅಂತೀವಿ. ಬಿ ಬೇಸಿಗೆ ಕಾಲದಲ್ಲಿ ಏನಾದರೂ ಜಾಸ್ತಿ ಬಿಸಿಲೇನಾದರೂ ಇದ್ದರೆ ಏನಪ್ಪ ಇದು ಕೆಟ್ಟ ಬಿಸಿಲು, ಇಷ್ಟೊಂದು ಬಿಸಿಲಾ, ತಡೆಯೋಕೆ ತಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ ಅಂತ ಹೇಳ್ತೀವಿ. ಹಾಗೆಯೇ ಮಳೆ ಏನಾದರೂ ಬೀಳ್ತು ಅಂತಂದರೆ ಮಳೆ ಬಿತ್ತು ಬಿಡ್ದಲ್ಲಪ್ಪ ಇದು ಶನಿ ಶನಿ ಥರ ಇಟ್ಕೊಂಡಿದೆಯಲ್ಲಪ್ಪ ಇದು ಮಳೆ, ಸೊ ಯಾವಾಗ ನಿಲ್ಲುತ್ತೋ ಈ ಮಳೆ ಅಂತ ಅಂತಿರ್ತೀವಿ. ಸೊ ಒಂದಲ್ಲ ಒಂದು ಹೇಳ್ತಾನೆ ಇರ್ತೀವಿ. ಮನುಷ್ಯರು ಅಂತಂದಮೇಲೆ ಯಾವಾಗಲೂ ಟೀಕೆ ಟಿಪ್ಪಣಿಗಳು ಇದ್ದೇ ಇರುತ್ತೆ ಫ್ರೆಂಡ್ಸ್. ಎಲ್ಲ ಕಾಲದಲ್ಲೂ ನಮ್ಮ ಟೀಕೆ ಟಿಪ್ಪಣಿಗಳಂತೂ ಇದ್ದೇ ಇರುತ್ತೆ. ಸೊ ಅದಕ್ಕೆಲ್ಲ ಹೆದ್ರ್ಕೊಂಡು ಕೂತ್ಕೊಂಡ್ರೆ ಕೆಲಸ ಏನು ಮಾಡೋದು ಫ್ರೆಂಡ್ಸ್. ಸೊ ಎಲ್ಲ ಕೆ ಎಲ್ಲ ಕಾಲದಲ್ಲೂ ನಮ್ಮ ಕೆಲಸಗಳನ್ನ ನಾವು ಮಾಡಿಕೊಳ್ಳೇಬೇಕು. ಅಂದರೆ ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ ಅಂತ ಕೂರೋಕ್ಕಂತೂ ಸಾಧ್ಯ ಇಲ್ಲ. ಸೊ ಅದ್ರ ಪಾಡಿಗೆ ಅದು ಒಂದು ಪ್ರಕೃತಿಯ ನಿಯಮ. ಸೊ ಅದ್ರ ಪಾಡಿಗೆ ನಾವು ಹೊಂದ್ಕೊಳ್ಳೇಬೇಕು. ಎಲ್ಲ ಕಾಲಕ್ಕೂ ಸಹ ನಾವು ಹೊಂದ್ಕೊಂಡು ನಮ್ಮ ಜೀವನನ ನಡೆಸಲೇಬೇಕು ಅಲ್ವಾ. ಹಾಗೆಯೇ ನಾವು ಕಾಲ ಕಾಲಕ್ಕೆ ಸೇವಿಸುವಂತಹ ಆಹಾರಗಳು ಹಾಗೆಯೇ ಹಾಗೆಯೇ ಧರಿಸುವಂಥ ಉಡುಪುಗಳು ಸಹ ಚೇಂಜ್ ಆಗ್ತಾನೆ ಇರ್ತವೆ. ಸೊ ಬೇಸಿಗೆ ಕಾಲ ಬಂತು ಅಂತಂದರೆ ನಾವು ತೆಳುವಾದ ಬಟ್ಟೆಗಳನ್ನ ಧರಿಸ್ತೀವಿ. ಹಾಗೆಯೇ ಹಾಗೆಯೇ ಕಾಲ ಕಾಲಕ್ಕೆ ತಕ್ಕಂತೆ ನಾವು ಸೇವಿಸುವಂಥ ಆಹಾರಗಳು ಹಾಗೆಯೇ ನಾವು ಧರಿಸುವಂಥ ಉಡುಪುಗಳು ಕೂಡ ಚೇಂಜ್ ಆಗ್ತಾನೆ ಇರ್ತವೆ. ಸೊ ನಾವು ಬೇಸಿಗೆ ಕಾಲದಲ್ಲಿ ಬೇಸಿಗೆ ಕಾಲದಲ್ಲಿ ನಾವು ತೆಳುವಾದ ಉಡುಪುಗಳನ್ನ ಧರಿಸ್ತೀವಿ. ಅಂತಂದರೆ ಲೈಟ್ ವೇಟಾಗಿರೋ ಬಟ್ಟೆಗಳನ್ನ ಹಾಕೋತೀವಿ. ಹಾಗೇನೆ ಸೊ ಮಜ್ಜಿಗೆ, ಎಳನೀರು, ತಂಪು ಪಾನೀಯಗಳು, ಹಾಗೆಯೇ ಕಲ್ಲಂಗಡಿ ಹಣ್ಣಿನ ಜ್ಯೂಸು, ಹಾಗೆಯೇ ವಿಧ ವಿಧವಾದಂತಹ ಹಣ್ಣುಗಳ ಜ್ಯೂಸ್ಗಳು ಜ್ಯೂಸನ್ನ ಮಾಡಿಕೊಂಡು ನಾವು ಸೇವಿಸ್ತೀವಿ. ಸೊ ಹಾಗೆಯೇ ಚಳಿಗಾಲದಲ್ಲಿ ಅದನ್ನೆಲ್ಲ ನಾವು ಸೇವಿಸೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅದನ್ನೆಲ್ಲ ನಾವು ಸೇವಿಸಿದ್ರೆ ಸ್ವಲ್ಪ ಎಲ್ಲಿ ಕೋಲ್ಡ್ ಆಗುತ್ತೋ ಅನ್ನೋ ಭಯ ಕೂಡ ಇರುತ್ತೆ. ಸೊ ಅದಕ್ಕೆ ತಕ್ಕಂತೆ ನಾವು ಆ ಕಾಲದಲ್ಲಿ ಏನೇನು ನಾವು ಆಹಾರ ಪದ್ಧತಿಗಳಿರುತ್ತೋ ಅದನ್ನು ನಾವು ತೆಗೆದುಕೊಳ್ಬೇಕಾಗುತ್ತೆ. ಹಾಗೆಯೇ ನಾನು ಇಲ್ಲಿ ಕುಕ್ಕರ್ಗೆ ಹಿತ್ತಲವರೆಕಾಯಿ ಮತ್ತು ಟೊಮೊಟೊನ ಹಾಕ್ಕೊಂಡು ಇನ್ನೊಂದು ವಿಸಿಲ್ನ ಕೂಗಿಸ್ಕೊಳ್ತೀನಿ. ಹಾಗೆಯೇ ಇಲ್ಲಿ ಹುಣಸೆ ಹಣ್ಣನ್ನು ನೆನೆಯೋಕ್ಕೆ ಇಟ್ಕೊಳ್ತಿದ್ದೀನಿ ಹುಳಿಗೋಸ್ಕರ. ಸೊ ನಾನಿಲ್ಲಿ ಹುಣಸೆ ಹಣ್ಣನ್ನು ಹುಣಸೆ ಹಣ್ಣು ಜಾಡಿಲಿ ಸ್ಟೋರ್ ಮಾಡಿ ಇಟ್ಕೊಳ್ತಿದ್ದೀನಿ. ಇದು ಸೆರಾಮಿಕ್ ಜಾಡಿ. ಸೊ ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಹುಣಸೆ ಹಣ್ಣು ಮತ್ತು ಉಪ್ಪನ್ನು. ಈ ಥರ ಸೆರಾಮಿಕ್ ಜಾಡಿಗಳಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಹುಣಸೆ ಹಣ್ಣನ್ನು ನಾನು ಸ್ವಲ್ಪ ನೀರು ಹಾಕಿ ವಾಶ್ ಮಾಡಿ ಸೊ ಹಾಗೆಯೇ ಮತ್ತೆ ನೀರನ್ನು ಹಾಕ್ಕೊಂಡು ಇಲ್ಲಿ ನೆನೆಯೋಕ್ಕೆ ಇಟ್ಕೊಂಡಿದ್ದೀನಿ. ಸೊ ನೋಡಿ, ಇವಾಗ ಕುಕ್ಕರ್ ವಿಸಿಲ್ ಸಹ ಕೂಗಿ ವಿಸಿಲ್ ಸಹ ಹಾರಿದೆ. ನೋಡಿ, ಈ ಥರ ಹೊಂದ್ಕೊಂಡಿದೆ ಟೊಮೊಟೊ ಮತ್ತು ಹಿತ್ತಲವರೆಕಾಯಿ ಹಾಗೆ ಅಲಸಂದೆ ಕಾಳು. ಸೊ ಇವಾಗ ಇದಕ್ಕೆ ನಾನು ಹುಣಸೆ ರಸನ ಸೇರಿಸ್ಕೊಳ್ತಿದ್ದೀನಿ.
ಹುಣಸೆ ರಸನ ಸೇರಿಸ್ಕೊಂಡು, ಸೊ ಟೊಮೊಟೊನ ಸೇರಿಸ್ಕೊಂಡಿದ್ವಿ ಅಲ್ವಾ, ಸ್ವಲ್ಪನೇ ಸಾಕು ಹುಣಸೆ ರಸ ಸೇರಿಸ್ಕೊಂಡು ಇಲ್ಲಿ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿನ ನಾನಿಲ್ಲಿ ಸೇರಿಸ್ಕೊಳ್ತಿದ್ದೀನಿ. ಖಾರದ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಚೆನ್ನಾಗಿ ಸಾಂಬಾರನ್ನು ಕುದಿಲಿಕ್ಕೆ ಬಿಡಿ. ನೋಡಿ, ಇವಾಗ ನಾನು ಇಲ್ಲಿ ನಾನು ದಪ್ಪ ಉಪ್ಪನ್ನ ಇಲ್ಲಿ ಸೇರಿಸ್ಕೊಳ್ತಿದ್ದೀನಿ. ನಾನು ಸಾಮಾನ್ಯವಾಗಿ ಈ ಥರ ಸಾಂಬಾರುಗಳೇನಾದರೂ ಮಾಡ್ಕೋಬೇಕಾದ್ರೆ ದಪ್ಪ ಉಪ್ಪನ್ನೇ ಜಾಸ್ತಿ ಯೂಸ್ ಮಾಡೋದು. ಸೊ ರುಚಿ ತುಂಬ ಚೆನ್ನಾಗಿರುತ್ತೆ. ನನಗೆ ಏನಾದರೂ ಅಂದರೆ ಸಣ್ಣ ಉಪ್ಪನ್ನ ನಾನು ಯೂಸ್ ಮಾಡೋದು ಕಡಿಮೆ, ದಪ್ಪ ಉಪ್ಪನ್ನ ಜಾಸ್ತಿ ಯೂಸ್ ಮಾಡ್ತೀನಿ. ನೋಡಿ, ಸಾಂಬಾರು ರುಚಿ ಸಹ ನೋಡ್ಕೋತೀನಿ ಇವಾಗ. ಸೊ ಉಪ್ಪು ಏನಾದರೂ ಕಡಿಮೆ ಆದರೆ ಇನ್ನೊಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೋತೀನಿ. ಉಪ್ಪು, ಹುಳಿ, ಖಾರನ ಸ್ವಲ್ಪ ನಾವು ಪ್ಲೇನಾಗೆ ಮಾಡ್ಕೋಬೇಕು ಸಾಂಬಾರು ಏನಾದರೂ ಮಾಡ್ಕೋತೀವಿ ಅಂತ ಅಂದರೆ. ಸೊ ಜಾಸ್ತಿ ಏನಾದರೂ ಖಾರ ಜಾಸ್ತಿ ಮಾಡ್ಕೊಳ್ಳೋದು, ಇಲ್ಲ ಅಂದರೆ ಹುಳಿ ಜಾಸ್ತಿ ಮಾಡ್ಕೊಳ್ಳೋದು, ಆ ಥರ ಮಾಡಿಕೊಂಡ್ರೆ ಅಷ್ಟೊಂದು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಸೊ ಲೈಟ್ ವೆಯ್ಟಾಗೇ ಇರಲಿ ಉಪ್ಪು ಖಾರ ನಿಮ್ಮ ಆಹಾರದಲ್ಲಿ. ಸೊ ಹಾಗೆಯೇ ಇಲ್ಲಿ ನಾನು ಒಂದು ಸ್ಪೂನ್ ಒಂದು ಸ್ಪೂನಷ್ಟು ಒಡ್ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಮನೇಲಿತ್ತು ನಮ್ಮ ಮನೇಲಿ. ಸೊ ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಸ್ಪೂನ್ ಸಹಾಯದಿಂದ. ಸೊ ಅದನ್ನು ಮಿಕ್ಸ್ ಮಾಡ್ಕೊಂಡು ಇವಾಗ ಸಾಂಬಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದೇನಕ್ಕಪ್ಪ ಸೇರಿಸ್ಕೊಂಡೆ ಅಂದರೆ, ಸ್ವಲ್ಪ ಇದನ್ನು ಸೇರಿಸ್ಕೊಂಡ್ರೆ ಸಾಂಬಾರು ತಿಕ್ಕಾಗುತ್ತೆ. ಸೊ ಅದಕ್ಕೋಸ್ಕರ ಗಟ್ಟಿ ಆಗಲಿ ಅಂತ ಸ್ವಲ್ಪ ಒಡ್ರಾಗಿ ಹಿಟ್ಟನ್ನು ನೀರಲ್ಲಿ ಬೆರೆಸಿ ಸೇರಿಸ್ಕೊಂಡಿದ್ದೀನಿ. ಮುದ್ದೆಗೂ ಸಹ ಬೇಕಲ್ವಾ, ಸೊ ಅದಕ್ಕೋಸ್ಕರ ಈ ಥರ ಸೇರಿಸ್ಕೊಂಡು ಸಾಂಬಾರನ್ನ ಮಾಡಿಕೊಂಡೆ. ಹಾಗೆಯೇ ಇಲ್ಲಿ ಸ್ಟವ್ ಮೇಲೆ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಹಾಗೆಯೇ ಸಾಸಿವೆ, ಹಸಿರು ಮೆಣಸಿನ್ಕಾಯಿ, ಕರಿಬೇವನ್ನು ಹಾಕ್ಕೊಂಡು ಇಲ್ಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ ಸಾಂಬಾರಿಗೆ. ಸ್ವಲ್ಪ ಈರುಳ್ಳಿನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಒಗ್ಗರಣೆಯಲ್ಲಿ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಫ್ರೈ ಆಗ್ತಾ ಬಂತು. ಸೊ ನೋಡಿ, ಇವಾಗ ಎಲ್ಲ ಫ್ರೈ ಆಗಿದೆ. ಇವಾಗ ನಾನು ಈ ಒಗ್ಗರಣೆನ ಸಾಂಬಾರಿಗೆ ಸೇರಿಸ್ಕೊಳ್ತಿದ್ದೀನಿ. ನೋಡಿ, ಯಾವುದೇ ಥರ ಮಸಾಲೆ ಪದಾರ್ಥಗಳನ್ನು ಉಪಯೋಗಿಸ್ತೇನೆ ಸಿಂಪಲಾಗಿ ಈ ಥರ ಸಾಂಬಾರನ್ನು ನೀವು ಮನೇಲಿ ಮಾಡ್ಕೊಳ್ಬಹುದು.
ನೋಡಿ, ಇವಾಗ ಹಿತ್ತಲವರೆಕಾಯಿ ಅಲಸಂದೆ ಕಾಳು ಸಾಂಬಾರು ಸಹ ರೆಡಿ ಆಯಿತು. ಹಾಗೆಯೇ ಬಿಸಿ ಬಿಸಿ ರಾಗಿ ಮುದ್ದೆ, ಹಾಗೆಯೇ ಸ್ವಲ್ಪ ರೈಸ್ನ ಕೂಡ ಮಾಡ್ಕೊಂಡಿದ್ದೀನಿ. ಮುದ್ದೆಗಂತೂ ಇದು ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಥಿಕ್ನೆಸ್ಸಾಗಿ ನಾನು ಮುದ್ದೆಗೆ ಅಂತಲೇ ಈ ಥರ ಸಾಂಬಾರನ್ನು ಮಾಡಿಕೊಂಡೆ. ಅನ್ನಕ್ಕಾದರೆ ಸ್ವಲ್ಪ ತೆಳುವು ಇದ್ರೂ ಪರವಾಗಿಲ್ಲ, ಆದರೆ ಮುದ್ದೆಗೆ ಈ ಥರ ಹದದಲ್ಲಿದ್ರೇ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಮ್ಮ ಊಟ ಕೂಡ ರೆಡಿ ಆಯಿತು, ಮುದ್ದೆ ಅನ್ನ ಸಾಂಬಾರು. ಸೊ ಮನೆಯವ್ರಿಗೆಲ್ಲ ನಾನು ಊಟನ ಬಡಿಸಿದ್ದಾದಮೇಲೆ ಅತ್ತೆ ಮಾವಂಗೆ ಮತ್ತು ನಮ್ಮ ಮನೆಯವ್ರಿಗೆ ಊಟನ ಕೊಟ್ಟು ಲಾಸ್ಟಲ್ಲಿ ನಾನು ಕೂಡ ಊಟನ ಮುಗಿಸ್ಕೊಂಡು ಇವಾಗ ಫ್ರಿಜ್ಜನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನಾನು ಶುರು ಮಾಡ್ಕೊಂಡಿದ್ದೀನಿ. ನನ್ನ ಫ್ರಿಜ್ಜೆಲ್ಲ ಸ್ವಲ್ಪ ಮೆಸ್ಸಿ ಆಗಿಬಿಟ್ಟಿತ್ತು. ಸೊ ಅದನ್ನೆಲ್ಲ ಒಂದು ಕಡೆಯಿಂದ ಹೊರ್ಗಡೆ ತೆಗ್ದಿಟ್ಟು ಅದನ್ನೆಲ್ಲ ನೀಟಾಗಿ ಇವಾಗ ಕ್ಲೀನ್ ಮಾಡ್ಕೊಳ್ಬೇಕು. ಸೊ ಮೊದಲಿಗೆ ನಾನು ಸ್ವಿಚ್ನ ಆಫ್ ಮಾಡಿಕೊಂಡು ಕ್ಲೀನಿಂಗ್ ಕ್ಲೀನಿಂಗ್ನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿಕೊಂಡೆ. ಇವಾಗ ಒಂದು ಕಡೆಯಿಂದ ಫ್ರಿಜ್ಜಲ್ಲಿರುವಂತಹ ಡಬ್ಬಗಳನ್ನೆಲ್ಲ ಹೊರ್ಗಡೆ ತೆಗ್ದಿಟ್ಟು ಇವಾಗ ಫ್ರಿಜ್ಜನ್ನ ಕ್ಲೀನ್ ಮಾಡ್ಕೊಳ್ಬೇಕು. ಸೊ ಫ್ರಿಜ್ಜಲ್ಲಿರುವಂಥ ಸ್ಲ್ಯಾಬ್ಗಳನ್ನ ಕೂಡ ನೀಟಾಗಿ ವಾಶ್ ಮಾಡ್ಕೋತೀನಿ. ಸೊ ಇದು ಸಿಂಗಲ್ ಡೋರ್ ಫ್ರಿಜ್, ಇದು ಸ್ಯಾಮ್ಸಂಗ್ ಕಂಪ್ನಿದು. ಸೊ ಇದನ್ನು ನಾವು ಹತ್ತು ವರ್ಷದಿಂದ ಬಳಸ್ತಾ ಇದ್ದೀವಿ. ಏನಂದರೆ ಏನೂ ಆಗಿಲ್ಲ ಫ್ರೆಂಡ್ಸ್, ಇನ್ನೂ ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಸೊ ಅದರಿಂದ ಇದನ್ನ ಬದ್ ಸೊ ಇವಾಗ ಫ್ರಿಜ್ಜಲ್ಲಿರುವಂಥ ಸ್ಲ್ಯಾಬ್ಗಳನ್ನು ನಾನು ಸ್ಕ್ರಬ್ಬರಿಂದ ಉಜ್ಕೊಂಡು ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊಳ್ತೀನಿ. ಇವಾಗ ನಾನು ಮೀಶೋಯಿಂದ ಇದನ್ನು ಆರ್ಡರ್ ಮಾಡ್ಕೊಂಡಿದ್ದೆ. ಸ್ಲ್ಯಾಬ್ ಮೇಲೆ ಹಾಕೊಳ್ಳೋಕ್ಕೆ ಈ ಶೀಟನ್ನು ಆರ್ಡರ್ ಮಾಡ್ಕೊಂಡಿದ್ದೆ. ಇದನ್ನು ಸಹ ನೀಟಾಗಿ ವಾಶ್ ಮಾಡಿ ಇದನ್ನ ಬಿಸಿಲಲ್ಲಿ ಒಣಗಿಸಿ ಮತ್ತೆ ನೀವು ಹಾಕೋಬಹುದು. ನೋಡಿ, ಇವಾಗ ಒಂದು ಕಡೆಯಿಂದ ಫ್ರಿಜ್ ಕೂಡ ಕ್ಲೀನ್ ಆಗಿದೆ, ಹಾಗೆಯೇ ಸ್ಲ್ಯಾಬ್ಗಳನ್ನ ಕೂಡ ಜೋಡಿಸಿದ್ದಾಯಿತು. ಸೊ ಹಾಗೆಯೇ ಇದ್ರ ಮೇಲೆ ಫ್ರಿಜ್ ಕವರ್ನ ಸಹ ನಾನು ಚೆನ್ನಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಮತ್ತೆ ಹಾಕ್ಕೊಂಡಿದ್ದೀನಿ. ಒಟ್ಟು ಒಂದು ಎರಡು ಮೂರು ಟ್ರೇನ ಕೊಟ್ಟಿದ್ದಾರೆ.
ಹಾಗೆಯೇ ಫ್ರಿಜ್ಜಲ್ಲಿರುವಂತಹ ನಾನು ಕಂಟೈನರ್ಗಳನ್ನ ಸಹ ವಾಶ್ ಮಾಡಿ ಎತ್ತಿಟ್ಕೊಳ್ಬೇಕು ಇಲ್ಲಿ. ಸೊ ನಾನು ಒಂದು ಕಂಟೈನರಲ್ಲಿ ಹೂವನ್ನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಇವಾಗ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ನೋಡಿ, ನೀವೇನಾದರೂ ಹೂವನ್ನ ಸ್ಟೋರ್ ಮಾಡಬೇಕು ಅಂದರೆ ಈ ಥರ ಪ್ಲಾಸ್ಟಿಕ್ ಕವರ್ಗೆ ಹೂವನ್ನು ಹಾಕ್ಕೊಂಡು ಈ ಥರ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕೋ ಹಾಕ್ಕೊಂಡ್ರೆ ಹೂವನ್ನ ಪ್ಲಾಸ್ಟಿಕ್ ಕವರಲ್ಲಿ ಕಟ್ಟಿ ಪ್ಲಾಸ್ಟಿಕ್ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಜಾಸ್ತಿ ದಿನ ಬಾಳುವಿಕೆ ಬರುತ್ತೆ, ಹೂವು ಬೇಗ ಬಾಡೋಗಲ್ಲ. ಸೊ ಅದಕ್ಕೋಸ್ಕರ ಹಾಗೆಯೇ ಇಲ್ಲಿ ಮಸಾಲ ಪ್ಯಾಕೆಟ್ಗಳನ್ನ ಸಹ ಒಂದು ಕಂಟೈನರ್ಗೆ ಜೋಡಿಸ್ಕೊಂಡಿದ್ದೆ, ಅದನ್ನು ಸಹ ಎತ್ತಿಟ್ಕೊಂಡು ಇವಾಗ ಅದನ್ನು ಸಹ ವಾಶ್ ಮಾಡ್ಕೊಳ್ತಿದ್ದೀನಿ. ನಾನು ಈ ಥರ ಫ್ರಿಜ್ಜನ್ನ ಕ್ಲೀನ್ ಮಾಡಬೇಕಾದ್ರೆ ಅದರಲ್ಲಿರುವ ಕಂಟೈನರ್ಗಳನ್ನ ಸಹ ನೀಟಾಗಿ ವಾಶ್ ಮಾಡ್ಕೋತೀನಿ. ಸೊ ಹಾಗಾದ್ರೇ ನನಗೆ ನೀಟ್ನೆಸ್, ಹಾಗಾದ್ರೇ ನನಗೆ ಸಮಾಧಾನ ಆಗೋದು. ಸೊ ನೋಡಿ, ಇವಾಗ ಎಲ್ಲನೂ ಮತ್ತೆ ನೀಟಾಗಿ ಒರೆಸ್ಕೊಂಡು ಅದನ್ನೆಲ್ಲ ಸ್ಟೋರ್ ಮಾಡಿ ಎತ್ತಿಟ್ಕೊಳ್ತೀನಿ. ನೀವು ಈ ಥರ ಫ್ರಿಜ್ ಸ್ಲ್ಯಾಬ್ ಮೇಲೆ ಈ ಥರ ಪೇಪರ್ ಶೀಟನ್ನು ಹಾಕೋದ್ರಿಂದ ಕೊಳೆ ಏನಾದರೂ ಆದರೆ ಸ್ಲ್ಯಾಬ್ಗೆ ಕೊಳೆ ಆಗಲ್ಲ, ಪೇಪರ್ ಮೇಲೆ ಕೊಳೆ ಆಗುತ್ತೆ. ಧೂಳು ಕಸ ಏನಾದರೂ ಇದ್ದರೆ ಅದ್ರ ಮೇಲೆ ಮಾತ್ರ ಆಗುತ್ತೆ. ಸೊ ಅದಕ್ಕೋ ಅದಕ್ಕೋಸ್ಕರ ಈ ಥರ ನಾನು ಪೇಪರ್ ಶೀಟನ್ನು ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ. ಸೊ ನೋಡಿ, ಇವಾಗ ಅದ್ರ ಮೇಲೆ ನಾನು ಕಂಟೈನರ್ಗಳನ್ನ ಇಟ್ಕೊಳ್ತೀನಿ. ಹಾಗೆಯೇ ಮನೇಲಿ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಇತ್ತು. ಸೊ ಅದರಿಂದ ಅದನ್ನು ಕವರಲ್ಲಿ ಎತ್ತಿಟ್ಕೊಳ್ತಿದ್ದೀನಿ. ಹಾಗೆಯೇ ಟೊಮೊಟೊ ಕೂಡ ಜಾಸ್ತಿ ಇತ್ತು. ಸೊ ಅದಕ್ಕೋಸ್ಕರ ಅದನ್ನು ಒಂದು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನಾನು ಈ ಥರ ಜಾಸ್ತಿ ಕ್ವಾಂಟಿಟಿಯಲ್ಲಿ ಇದ್ದರೆ ಕೆಳಗಡೆ ನಾನು ಅಂದರೆ ದೊಡ್ಡದೊಂದು ಟ್ರೇ ಕೊಟ್ಟಿದ್ದಾರೆ, ಅದರಲ್ಲಿ ಈ ಥರ ಕವರಲ್ಲಿ ಕಟ್ಟಿ ಇಟ್ಕೊಳ್ತೀನಿ. ಹಾಗೆಯೇ ಟೀ ಪುಡಿಯೆಲ್ಲ ಈ ಕಡೆ ಸ್ಲ್ಯಾಬಲ್ಲಿ ಜೋಡಿಸಿ ಇಟ್ಕೋತೀನಿ. ನಾನು ಟೀ ಪುಡಿನೂ ಕೂಡ, ಟೀ ಮತ್ತು ಕಾಫಿ ಪುಡಿನ ಕೂಡ ಈ ಥರ ಫ್ರಿಜ್ಜಲ್ಲೇ ಸ್ಟೋರ್ ಮಾಡಿ ಇಟ್ಕೊಳ್ಳೋದು. ಹಾಗೆಯೇ ಬಾದಾಮ್ ಡ್ರಿಂಕ್ ಎಲ್ಲ ಇತ್ತು, ಸೊ ಅದನ್ನು ಕೂಡ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಜಾಸ್ತಿ ದಿನ ಬಾಳುವಿಕೆ ಬರುತ್ತೆ. ಸೊ ಹೊರ್ಗಡೆ ಇಟ್ಟರೆ ಏನಾದರೂ ಕೆಟ್ಟೋಗೋ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೋಸ್ಕರ ಹಾಗೆಯೇ ನಾನು ಇಲ್ಲಿ ಒಂದು ಬಾಕ್ಸ್ಗೆ ಬಟಾಣಿನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಫ್ರಿಜ್ಜಲ್ಲಿ ಇಟ್ಕೋತೀನಿ. ಸೊ ಹೊರ್ಗಡೆ ಇಟ್ಟರೆ ಹುಳ ಆಗೋ ಚಾನ್ಸಸ್ ಇದೆ, ಅದಕ್ಕೋಸ್ಕರ ಈ ಥರ ಫ್ರಿಜ್ಜಲ್ಲೇ ಅದನ್ನು ಸ್ಟೋರ್ ಮಾಡಿ ಇಟ್ಕೋತೀನಿ.
ಹಾಗೆಯೇ ನಾನು ಕಂಟೈನರ್ಗಳನ್ನ ಕೂಡ ಇಲ್ಲಿ ತರಕಾರಿ ವೆಜಿಟೇಬಲ್ ಸ್ಟೋರ್ ಮಾಡುವಂಥ ಕಂಟೈನರ್ಗಳನ್ನ ಸಹ ಇಲ್ಲಿ ವಾಶ್ ಮಾಡಿಕೊಳ್ತಾ ಇದ್ದೀನಿ ನೋಡಿ. ಹಾಗೆಯೇ ವಾಶ್ ಮಾಡಿಕೊಂಡು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡು, ಸೊ ಇವಾಗ ಹಸಿರು ಮೆಣಸಿನ್ಕಾಯಿ, ಟೊಮೊಟೊ, ಕ್ಯಾರೆಟ್, ಬೀನ್ಸ್ ಎಲ್ಲ ಒಂದೊಂದಕ್ಕೆ ಒಂದೊಂದು ತರಕಾರಿಗಳನ್ನು ಸ್ಟೋರ್ ಮಾಡಿ ಎತ್ತಿಟ್ಕೊಳ್ತೀನಿ. ಹಾಗೆಯೇ ಸ್ವಲ್ಪ ನೈಲ್ ಪಾಲಿಷ್ಗಳು ಕೂಡ ಇತ್ತು ನನ್ನ ಹತ್ರ, ಸೊ ಅದನ್ನು ಕೂಡ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಹಾಗೆಯೇ ಡ್ರೈ ಫ್ರೂಟ್ಸ್ ಅದೆಲ್ಲ ಕೂಡ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದಾಯಿತು. ಹಾಗೆಯೇ ಫ್ರಿಜ್ ಡೋರನ್ನು ಕೂಡ ಸ್ವಲ್ಪ ಕೋಲಿನ ಹಾಕ್ಕೊಂಡು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ ಇಲ್ಲಿ ನೋಡಿ. ಇವಾಗ ನನ್ನ Fridge cleaning ಕೆಲಸ ಎಲ್ಲ ಮುಗೀತು. ಸೊ ನನಗೆ ಏನಾದರೂ ಕ್ಲೀನ್ ಮಾಡಬೇಕು ಅಂತ ಮನಸ್ಸಲ್ಲಿ ಇದ್ಬಿಟ್ರೆ ಅದನ್ನು ಬೇಗ ಮುಗಿಸ್ಬೇಕು, ಆ ಕೆಲಸನ ಎಷ್ಟು ಬೇಗ ಮಾಡ್ತೀನೋ ಮಾಡ್ತೀನೋ ಅನ್ನಿಸ್ತಾ ಇರುತ್ತೆ ಮನಸ್ಸಲ್ಲಿ ನೋಡಿ. ಇವಾಗ ಒಂದು ಕಡೆಯಿಂದ ಫ್ರಿಜ್ ಕ್ಲೀನ್ ಕೂಡ ಕ್ಲೀನ್ ಮಾಡಿದ್ದಾಯಿತು. ಇವಾಗ ನನಗೆ ಮನಸ್ಸಿಗೆ ಸಮಾಧಾನ ಆಯಿತು. ಸೊ ನನ್ನ ಈ ವಿಡಿಯೋ ನಿಮಗೆ ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಕೆಲಸ ಮುಗಿಸೋ ಅಷ್ಟರಲ್ಲಿ ಟೈಮ್ ಆಗಿತ್ತು ಐದೂವರೆ. ಸೊ ಟೀ ಟೈಮ್ಗೆ ಅಂತ ಇಲ್ಲಿ ನಾನು ಸಿಂಪಲ್ಲಾಗಿ ಅವಲಕ್ಕಿ ಒಗ್ಗರಣೆನ ಮಾಡ್ಕೊಂಡಿದ್ದೀನಿ. ಕಡಲೆ ಬೀಜ ಏನೂ ಹಾಕಿಲ್ಲ. ಸೊ ನಿತಿನ್ಗೋಸ್ಕರ ಅಂತ ಇಲ್ಲಿ ಅವನಿಗೆ ಈ ಅವಲಕ್ಕಿ ಒಗ್ಗರಣೆನ ಮಾಡಿಕೊಟ್ಟೆ. ಸೊ ನನ್ನ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you.